ಎಲ್ಲ ಸ್ನೇಹಿತರಲ್ಲಿ ಹಾಗೂ ಅಣ್ಣ ತಮ್ಮಂದಿರಲ್ಲಿ ಮನವಿ. ನೋಡಿ, ನನಗೆ ಎಲ್ಲರೂ ಕೇಳ್ತಾರೆ, ಭಟ್ರೆ ನೀವು ಅರವತ್ತೈದು ವರ್ಷ ಆದರೂ ಯಾಕೆ ಹೀಗಿದ್ದೀರಾ ಅಂಥೇಳಿ. ಇದಕ್ಕೆಲ್ಲ ನಮಗೆ ಕಾರಣ ಅಣ್ಣವರೇ. ಯಾಕಂದರೆ ಅಣ್ಣವ್ರನ್ನ ನೋಡಿ ನಾವು ಬೆಳೆದವರು. ಆದ್ದರಿಂದ ಬೆಳಗ್ಗೆ ಎದ್ದ ತಕ್ಷಣ ಒಂದು ಏಳುವರೆ ಏಳುವರೆ ಎಂಟು ಗಂಟೆ ಒಳಗೆ ಹೋಗಿ ಸದಾಶಿವನಗರದಲ್ಲಿ ಅಣ್ಣವ್ರ ಮನೆ ಹತ್ರ ಇರೋ ಲೋವರ್ ಪಾರ್ಕ್ ಹೋಗಿ ಅಲ್ಲಿ ಎಕ್ಸಸೈಸ್ ಎಲ್ಲ ಮಾಡಿ, ವಾಕಿಂಗ್ ಎಲ್ಲ ಮಾಡಿ, ಫ್ರೆಂಡ್ಸ್ ಜೊತೆಗೆಲ್ಲ ಸೇರಿ ಸ್ವಲ್ಪ ಯೋಗಾಸನ, ಧನುರಾಸನ, ಶೀರ್ಷಾಸನ ಎಲ್ಲ ಥರದ ಎಕ್ಸಸೈಸ್ಗಳು ಮಾಡಿ, ಆಮೇಲೆ ಪ್ರಾಣಾಯಾಮ, ಪ್ರ ಸೊ ಪ್ರತಿಯೊಂದು ನಾವು ಬೆಳಗ್ಗೆ ಎಕ್ಸಸೈಸ್ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ನರನಾಡಿಗಳು ಕೆಲಸ ಮಾಡ್ತವೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿರುತ್ತೆ. ಆದ್ದರಿಂದ ನಮಗೆ ಯಾವುದು ಕಾಯಿಲೆ ಕಸ ಯಾವುದು ಬರೋದಿಲ್ಲ. ನಾವು ಇವತ್ತಿನವರೆಗೆ ಹೆಲ್ತಿಯಾಗಿರ್ಲಿಕ್ಕಂದರೆ ಒಂದು ನಮ್ಮ ತಂದೆ ತಾಯಿಗಳು ಹಾಗೂ ನಮ್ಮ ಹಿರಿಯವರು ಅವರ ಒಂದು ಜೀನ್ಸ್ ನಮ್ಮಲ್ಲಿರೋದ್ರಿಂದ. ಆದ್ದರಿಂದ ದಯವಿಟ್ಟು ಎಲ್ಲ ಯುವಕರಲ್ಲಿ ಮನವಿ, ನೀವು ದೇ ದಿನ ಬೆಳಗ್ಗೆ ಎದ್ದು ಎಕ್ಸಸೈಸ್ ಮಾಡಿ, ವಾಕಿಂಗ್ ಮಾಡಿ. ಯಾಕಂದರೆ ಈಗಿನ ಫುಡ್ಗಳು ಸರಿ ಇಲ್ಲ, ಈಗಿನ ಫುಡ್ ಎಲ್ಲ ಕೆಮಿಕಲ್ ಫುಡ್ಡು, ನಾವು ತಿಂದಿರೋದೆಲ್ಲ ಕೆಮಿಕಲ್ ಇಲ್ಲದೇ ಇರೋ ಫುಡ್ಗಳು. ಸೊ ಆದ್ದರಿಂದ ದೇವರು ನಮಗೆ ಅರವತ್ತೈದು ಆದ್ರೂ ಆರೋಗ್ಯ ಕೊಟ್ಟಿದ್ದಾನೆ. ಅದಕ್ಕೋಸ್ಕರ ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ನಾವು ಪ್ರತಿಯೊಂದು ನಮಗೆ ಕಾರಣನೇ ಅಣ್ಣವರು. ನಾವು ಯೋಗಾಸನ ಕೂಡ ನಾನು ಕಲ್ತಿರೋದು ಅಣ್ಣವ್ರದ್ದು ಕಾಮನಬಿಲ್ಲು ಚಿತ್ರ ನೋಡಿ. ಆದ್ದರಿಂದ ದಯವಿಟ್ಟು ಎಲ್ಲರ ಹತ್ರ ಮನವಿ, ಬೆಳಗ್ಗೆ ಎದ್ದು ಎಕ್ಸಸೈಸ್ ಮಾಡಿ, ವಾಕಿಂಗ್ ಮಾಡಿ. ಹಾಗೆ ನಿಮ್ಮ ಮನೆ ಅಕ್ಕಪಕ್ಕ ಎಲ್ಲಾದರೂ ಯೋಗ ಸ್ಕೂಲ್ ಇದ್ದರೆ ಸೇರ್ಕೊಳ್ಳಿ. ಯಾವುದು ಜಿಮ್ಗಿಂತ ನಿಮಗೆ ಯೋಗ ಬೆಟರ್. ಜಿಮ್ ನೀವು ಒಂದು ವಾರ ಮಾಡಲಿಲ್ಲ ಅಂದರೆ ನಿಮ್ಮ ಬಾಡಿ ಡೌನ್ ಆಗುತ್ತೆ. ಯೋಗಾಸನದಲ್ಲಿ ಒಂದು ಸಲ ಬಾಡಿ ಪಿಕಪ್ ಆದರೆ ಮತ್ತೆ ಡೌನ್ ಆಗೋಲ್ಲ. ಸೊ ನಾನೊಂದು ನಾನೊಂದು ಮೂವತ್ತೈದು ನಲವತ್ತು ವರ್ಷದಿಂದ ಮಾಡ್ತಾಯಿದ್ದೀನಿ ಯೋಗಾಸನ. ನನಗೆ ಗೊತ್ತಿರೋ ಹಾಗೆ ನಲವತ್ತು ನಲವತ್ತೈದು ವರ್ಷದಿಂದ ನಾನು ಯೋಗಾಸನ ಎಕ್ಸಸೈಸ್ ಎಲ್ಲ ಮಾಡ್ತಾಯಿದ್ದೀನಿ. ಆದ್ದರಿಂದ ದೇವರು ಚೆನ್ನಾಗಿಟ್ಟಿದ್ದಾನೆ. ಇದ್ರ ಬಗ್ಗೆ ನಾನು ನಿಮ್ಗೆ ಮಾಹಿತಿ ಕೊಡಬೇಕನ್ನಿಸ್ತು, ಕೊಟ್ಟಿದ್ದೀನಿ. ದಯವಿಟ್ಟು ಏನಾದರೂ ನಾನು ಮಾತಾಡಿದ್ರಲ್ಲಿ ಯಾವುದ್ರಲ್ಲಿ ತಪ್ಪಾದರೆ ಕ್ಷಮಿಸಿ. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರ ಪ್ರೀತಿ ಯಾವತ್ತೂ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ GaneshBhat. ನಮಸ್ಕಾರ.